ಅದನ್ನು ಹೊರತುಪಡಿಸಿದ್ರೆ ನಿಮ್ಮ ಮತ್ತು ಪ್ರಿಯಾ ಅವರ ಒಂದು ಕೆಮಿಸ್ಟ್ರಿ. ಈಗ ಇವತ್ತು ಆ್ಯಕ್ಚುಲಿ ನಿಮ್ಮ ಮದುವೆ ಲವ್ ಯಾವಾಗಾಯಿತು, ಲವ್ ಆದಮೇಲೆ ಮದುವೆ ಸೀನ್ಸ್ ಇರ್ಬೋದು, ಅದಾದಮೇಲೆ ನಿಮ್ಮಿಬ್ಬರ ಕಾಂಬಿನೇಷನ್ ನೋಡ್ತಾ ಇರುವಂತಹ ಪ್ರೇಕ್ಷಕರು ಇವತ್ತಿಗೂ ಕಮೆಂಟ್ ಹಾಕ್ತಾರೆ, ಯಾಕೆ ನೀವಿಬ್ರು ಮದುವೆ ಆಗಬಾರ್ದು ಅನ್ನೋ ಥರ ಎಲ್ಲ. ಬಟ್ ಅವ್ರ ಪಾಪ ಬೇರೆಯವ್ರ ಮದುವೆ ಆದರು, ಈಗ 6 ಮಂತ್ಸ್ ಆಯಿತು.
ಹೌದು
ಸೊ ಅದನ್ನು ಹೆಂಗೆ ಎಕ್ಸ್ಪ್ಲೈನ್ ಮಾಡ್ತೀರಾ, ಹೆಂಗೆ ಆ ಕೆಮಿಸ್ಟ್ರಿ ನಿಮಗೆ ಪಾಸಿಬಲ್ ಆಯಿತು ಅಂತ on the sets?
Sir, performance ಈಗ every action has an equal and opposite reaction ಅಂತ ಹೇಳ್ತಾರೆ. ಸೊ ನನ್ನ ಕೋ ಆರ್ಟಿಸ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ರೆ ಅದ್ರದ್ದು ರಿಯಾಕ್ಷನ್ ನನಗೆ ಆಟೋಮ್ಯಾಟಿಕ್ಲಿ ಕಾಣಿಸುತ್ತೆ. ಸೊ ಅವ್ರು ಬಹಳ ಒಳ್ಳೆ ಪರ್ಫಾರ್ಮರ್. ಪ್ರಿಯಾ ಕ್ಯಾರೆಕ್ಟರ್ ಮಾಡ್ತಾ ಇರ್ತಕ್ಕಂಥ ಮೇಘ್ನಾ ಇದಾರಲ್ಲ, she is a very good performer. So ಆ ಪರ್ಫಾರ್ಮೆನ್ಸ್ಗೆ ನನ್ನ ಒಂದು ರಿಯಾಕ್ಷನ್ ಏನಿದೆ ಅದಕ್ಕೆ ನಾನು ರಿಯಾಕ್ಷನ್ ಕೊಡ್ತಾ ಹೋದೆ, ಆ್ಯಂಡ್ ನನ್ನ ಒಂದು ಪರ್ಫಾರ್ಮೆನ್ಸ್ ಏನಿದೆ ಅದಕ್ಕೆ ಅವಳು ರಿಯಾಕ್ಷನ್ ಕೊಡ್ತಾ ಹೋದ್ಲು. ಸೊ ಅದು ತುಂಬ ರಿಯಲಿಸ್ಟಿಕ್ ಆಗಿ ಕನೆಕ್ಟ್ ಆಗ್ತಾ ಹೋಯ್ತು ಜನಗಳಿಗೆ.
Correct
so ಆ ಒಂದು ಪರ್ಫಾರ್ಮೆನ್ಸು ಜನಗಳಿಗೆ ಕನೆಕ್ಟ್ ಆಗ್ಬಿಟ್ರೆ then ಆ ಒಂದು ಲೈಕಬಿಲಿಟಿ ಫ್ಯಾಕ್ಟರ್ ಇರುತ್ತಲ್ಲ, ಜನಗಳಿಗೆ ಇಷ್ಟ ಆಗ್ಬಿಟ್ರೆ.
correct.
ಸೊ ನಮಗೆ ಸ್ಟಾರ್ಟಿಂಗಲ್ಲೇ ನಮ್ಮ ಒಂದು ಕಾಂಬಿನೇಷನ್ ವರ್ಕ್ ಆಗ್ತಿದೆ ಅಂತ ನಮಗೆ ಗೊತ್ತಾಗ್ತಾ ಹೋಯ್ತು.
ಹ್ಮ್
ಜನಗಳು ನಮ್ಮ ಕಾಂಬಿನೇಷನ್ ಇಷ್ಟಪಡ್ತಿದ್ದಾರೆ, ಅವಳು ಎಲ್ಲೇ ಹೋದ್ರೂ ಕೂಡ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕಮೆಂಟ್ಸ್ ಮಾಡ್ತಿದ್ರು, ನನಗೂ ಕೂಡ ಸರ್ ನಿಮ್ಮಿಬ್ಬರದು ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರಲ್ಲ, ಚೆನ್ನಾಗಿದೆ ಇನ್ನೂ ಚೆನ್ನಾಗಿ ಮಾಡೋಣ ಅಂತ. ನಾವು ಯಾವುದೇ ಒಂದು ಸೀನ್ ಬಂದ್ರೂ ಕೂಡ ಕೂತ್ಕೊಂಡು ವರ್ಕ್ ಮಾಡ್ತಿದ್ವಿ, ಹೇಗೆ ಮಾಡೋಣ ಏನು ಕತೆ ಅಂತ ತುಂಬ ವರ್ಕ್ ಮಾಡ್ತಿದ್ವಿ.
ಹ್ಮ್
ಆ್ಯಂಡ್ ನಮ್ಮ ಡೈರೆಕ್ಟರ್ ಮಧುಸೂದನ್ ಅವರು ಕೂಡ ನಮಗೆ ಬಹಳ ಸಪೋರ್ಟ್ ಮಾಡ್ತಿದ್ರು. ಏನಾದ್ರು ಒಂದು ನಾವು ಇಂಪ್ರೊವೈಸ್ ಮಾಡ್ತೀವಿ ಅಂದಾಗ ಅವ್ರು ಅದಕ್ಕೆ ಸ್ಪೇಸ್ ಕೊಡೋರು. So it was nice.
ಹ್ಮ್
ನಮ್ಮ ಒಂದು ಕಾಂಬಿನೇಷನ್ ಇಷ್ಟ ಪಡ್ತಿದ್ದಾರೆ ಅಂತ ಗೊತ್ತಾದ ತಕ್ಷಣನೇ ಅದರಲ್ಲಿರುವಂಥ ಒಂದು ಖುಷಿ ಇದೆಯಲ್ಲ, ಅದನ್ನ ನಿಜವಾಗ್ಲೂ ಹೇಳ್ಕೊಳಕ್ಕಾಗಲ್ಲ.
ಹ್ಮ್
ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ ಬರ್ತಾ ಇರುತ್ತೆ.
ಕರೆಕ್ಟ್ ಕರೆಕ್ಟ್. ಈ ಒಂದು ಸೀರಿಯಲಲ್ಲಿ ಯಾವ ಪರ್ಟಿಕ್ಯುಲರ್ ಟ್ವಿಸ್ಟ್, ಓ ಇದು ಸಖತ್ತಾಗಿದೆ ಅಲ್ವಾ, ನಿಮಗೆ ಒಂದು ರೀತಿ ಅದು ಕಿಕ್ ಕೊಟ್ಟ ಟ್ವಿಸ್ಟ್ ಯಾವ್ದು ಈ ಸೀರಿಯಲಲ್ಲಿ, ಇಡೀ ಸೀರಿಯಲಲ್ಲಿ ಅಂತ?
ಟ್ವಿಸ್ಟ್ ಆ್ಯಂಡ್ ಟರ್ನ್ಸು 2 ವರ್ಷಗಳಲ್ಲಿ ಎಷ್ಟೋ ಬಂದು ಹೋಗಿದ್ದಾವೆ.
ಹೌದು ಹೌದು.
ಆ್ಯಕ್ಚುಲ್ ಆಗಿ ಹೇಳಬೇಕು ಅಂತಂದರೆ ನಮ್ಮ ಸೀರಿಯಲ್ ಸ್ಟಾರ್ಟ್ ಆದಾಗ ಸ್ಟಾರ್ಟಿಂಗಲ್ಲಿ ಇದ್ದಂತಹ ಸೀನ್ಗಳು, ನಾನು ಹೇಳ್ದಂಗೆ ನನ್ನ ಸೂರಿ ರಾಮ್ ಇವರ ಕಾಂಬಿನೇಷನ್ನು, ನನ್ನ ಪ್ರಿಯ ಕಾಂಬಿನೇಷನು, ನನ್ನ ಭಾರ್ಗವಿ ಕಾಂಬಿನೇಷನ್ನು, ಮತ್ತು ಇನ್ನುಳಿದವರು ಮನೇಲಿ ಲೈಕ್ ವಿಶ್ವಜೀತ್ ಕ್ಯಾರೆಕ್ಟ್ರು, ಸತ್ಯಜೀತ್ ಕ್ಯಾರೆಕ್ಟ್ರು, ರಾಮ್ ಅವರ ಚಿಕ್ಕಪ್ಪ, ಇಬ್ಬರೂ ಅವರ ಒಂದು ಕ್ಯಾರೆಕ್ಟರ್ ಕೂಡ, ಅಂದರೆ ಸತ್ಯಜೀತ್ ಅವರ ಒಂದು ಕ್ಯಾರೆಕ್ಟರ್ ಇದೆಯಲ್ಲ, ಅವ್ರು ಯಾವಾಗಲೂ ಕುಡಿತಾ ಇರ್ತಾರೆ ಆ್ಯಂಡ್ ಅವ್ರಿಗೆ ಸತ್ಯ ಗೊತ್ತಿರುತ್ತೆ ಏನು ನಡೀತಿದೆ, ಅವರು ಬ್ಯೂಟಿಫುಲ್ ಪರ್ಫಾರ್ಮರು.
ಹಾಂ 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 ಹೌದು ಕರೆಕ್ಟ್. ಹ್ಞೂ ಹ್ಞೂ ಹೌದು ಹೌದು ಹೌದು. ಕರೆಕ್ಟ್. ಹೌದು.
ಆಮೇಲೆ ವಿಶ್ವಜೀತ್ ಕ್ಯಾರೆಕ್ಟರ್ ಅವರು, ಪೂರ್ಣಚಂದ್ರ ಅವರು ಕೂಡ, ಆಮೇಲೆ ಸಿಂಧು, ಭಾರ್ಗವಿ ಕ್ಯಾರೆಕ್ಟರ್ ನಮ್ಮ ಪೂಜಾ ಲೋಕೇಶ್, ಪ್ರತಿಯೊಬ್ಬರು ಎಂಥ ಅದ್ಭುತ ಕಲಾವಿದರು ಅಂತಂದರೆ ಅವರ ಒಂದು ಆ ಒಂದು ಕ್ಯಾರೆಕ್ಟರ್ಗೆ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ದಾರೆ ಅಂತಂದರೆ ಜನಗಳು ಅದಕ್ಕೆ ಕನೆಕ್ಟ್ ಆಗಿದ್ದು, ಆ ಒಂದು ಕಥೆಗೆ ಮತ್ತು ಆ ಒಂದು ಪರ್ಫಾರ್ಮೆನ್ಸ್ಗಳಿಗೆ ಜನ ಕನೆಕ್ಟ್ ಆಗಿದ್ದು.
ಹ್ಞೂ ಹ್ಞೂ ಹೌದು. ಓಕೆ. ಹ್ಞೂ
ಸೊ ಆ ಸೀನ್ಗಳು, ನನ್ನ ರಾಮ್ ಸೀನ್ಸ್ ಆಗಿರ್ಬೋದು, ಸೊ ಸೀನ್ಗಳು ಬಹಳ ಚೆನ್ನಾಗಿರೋದು, ತುಂಬ ಎಂಜಾಯ್ ಮಾಡ್ತಿದ್ವಿ ನಾವು.
ಹ್ಞೂ
ಆಮೇಲೆ ನಾನು ಇಷ್ಟೆಲ್ಲ ಪರ್ಫಾರ್ಮೆನ್ಸ್ಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ, ಬಟ್ ನಾನು ಸಿಹಿ ಬಗ್ಗೆ ಮಾತಾಡಿಲ್ಲ. What a performer she is, what a performer.
hmm.
ಆ ಏಜ್ಗೆ when she started she was 5 years old, 5 ವರ್ಷ ಅಷ್ಟೇ ಅವಳಿಗೆ.
ಹೌದು. correct ಕರೆಕ್ಟ್.
ಆ ಒಂದು 5 ವರ್ಷಕ್ಕೆ ಅವಳು ಕೊಡುವಂಥ performance, you believe it or not, ದೊಡ್ಡ ದೊಡ್ಡವ್ರು ಕೊಡೋಕ್ಕಾಗಲ್ಲ.
ಹೌದು.
ಹೇಗೆ ಇದು ಸಾಧ್ಯ?
ಹ್ಮ್.
ಇಷ್ಟು ಪರ್ಫಾರ್ಮರ್ಸು, ಆರ್ಟಿಸ್ಟ್ಗಳು, they are trained.
ಹೌದು.
ಥಿಯೇಟ್ರಲ್ಲಿ ಆ್ಯಕ್ಟ್ ಮಾಡಿರ್ತಾರೆ, ಸಿನಿಮಾಲಿ ಆ್ಯಕ್ಟ್ ಮಾಡಿರ್ತಾರೆ, ಇಷ್ಟೊಂದೆಲ್ಲ ಟ್ರೈನ್ಡ್ ಆಗಿ ಬಂದಿರೋರು.
ಹೌದು. ಕರೆಕ್ಟ್.
ಅವಳಿಗೆ ಯಾವ ಟ್ರೈನಿಂಗು ಇಲ್ಲ, ಯಾರು ಟ್ರೈನ್ ಮಾಡಿದ್ಲು ಅವಳನ್ನ?
ಹೌದು. ನ್ಯಾಚುರಲ್, ಹೌದು, ನಾರ್ಮಲ್.
ಸೊ ನನಗನ್ಸೋದು ಆ್ಯಕ್ಟಿಂಗ್ ಅನ್ನೋದು ಮೋಸ್ಟ್ ಪ್ರಾಬಬ್ಲಿ ಇನ್ನೊಬ್ಬರಿಗೆ ಹೇಳ್ಕೊಡಕ್ಕಾಗುತ್ತಾ ಅನ್ನೋದು. ಇದು ಹೇಳ್ಕೊಡಕ್ಕಾಗಲ್ಲ. ಆ್ಯಕ್ಟಿಂಗ್ ಅನ್ನೋದು ಇದೊಂದು ಕಲೆ.
ಹೌದು. ಹೌದು.
I mean it's gifted. ಆ ಮಗು ನೋಡಿದಾಗ ನಮಗೆ ಗೊತ್ತಾಗುತ್ತೆ, ಹೌದಪ್ಪ ಆ್ಯಕ್ಟಿಂಗ್ ಅನ್ನೋದು ಲೈಕ್ ಇದು ಹೇಳ್ಕೊಡಕ್ ಆಗದೆ ಇರೋಂಥದ್ದು, this is really gifted ಅಂತ.
ಹೌದು.
ಅಷ್ಟು ಚೆನ್ನಾಗಿ ಆ ಒಂದು ವಯಸ್ಸಿಗೆ ಅವಳು ಪರ್ಫಾರ್ಮ್ ಮಾಡ್ತಾಳೆ.
ಕರೆಕ್ಟ್.
And she is a very good performer.
ಹೌದು.
And ಆ ಒಂದು ಸಿಹಿ ಪಾತ್ರಕ್ಕೆ ಜನ ಸಿಕ್ಕಾಪಟ್ಟೆ ಕನೆಕ್ಟ್ ಆಗಿದ್ದು.
ಕರೆಕ್ಟ್.
ಸೊ ಆ ಒಂದು ಮೇನ್ ಬೇಸ್, ಒಂದು ಫೌಂಡೇಶನ್ ಅಂತ ಹೇಳ್ತೀವಲ್ಲ, ಅದು ಸಿಹಿ.
ಹಂಗೆ. ಕರೆಕ್ಟ್. ಕರೆಕ್ಟ್.
ಆ್ಯಂಡ್ ನೀವು ಟ್ವಿಸ್ಟ್ ಬಗ್ಗೆ ಕೇಳಿದ್ರಿ ನನಗೆ.
ಹಾಂ.
ಟ್ವಿಸ್ಟ್ ಅಂತಂದ್ರೆ ನಮಗೆ ಪರ್ಸ್ನಲ್ ಟ್ವಿಸ್ಟ್ಗಳು ತುಂಬ ಆಗಿದ್ದಾವೆ.
ಓಕೆ.
ಕಥೆಯಲ್ಲಿ ಟ್ವಿಸ್ಟ್ಗಿಂತ ನಮಗೆ ಪರ್ಸ್ನಲ್ ಟ್ವಿಸ್ಟ್ಗಳು ಯಾವುದು ಅಂತಂದ್ರೆ, ಈಗ ನಂದು ಮತ್ತು ಪ್ರಿಯಾದು ಅಷ್ಟು ಲೈಕ್ ರೊಮ್ಯಾಂಟಿಕ್ ಸೀನ್ಗಳೆಲ್ಲ ಏನಿಲ್ಲ.
ಹಾಂ. ಹ್ಞೂ. ಹೌದು.
ಬಟ್ ನಂದು ಪ್ರಿಯಾದು ಒಂದು ಎಲ್ಲಿ ನಾನು ಪ್ರಪೋಸ್ ಮಾಡ್ತೀನಿ ಪ್ರಿಯಾಗೆ, ಆ ಒಂದು ಬಿಟ್ಟೇನಿದೆ ಇನ್ಸ್ಟಾಗ್ರಾಮಲ್ಲಿ ಸಿಕ್ಕಾಬಟ್ಟೆ ವೈರಲ್ ಆಗುತ್ತೆ.
ಹಾಂ ಹಾಂ. ವೈರಲ್ ಆಯಿತು, ಹೌದು.
That was like a twist for us.
Correct.
ರಾತ್ರಿ ಮಲಗಿದ್ವಿ, ಬೆಳಿಗ್ಗೆ ಎದ್ದು ನೋಡ್ತೀವಿ, ಎಲ್ಲ ಅಷ್ಟೊಂದು ಮೆಸೇಜಸ್ ಬರ್ತಾ ಇದೆ, ವ್ಯೂಸ್ ನೋಡಿದ್ರೆ 5 ಮಿಲಿಯನ್ ವ್ಯೂಸ್ ಹೋಗ್ಬಿಟ್ಟಿದೆ, ಅಷ್ಟೊಂದು ಕಮೆಂಟ್ ಮಾಡ್ತಿದ್ದಾರೆ.
ಹೌದು. ಹೌದು.
Like it was just small ಒಂದು ಟೆರೆಸ್ ಅಲ್ಲಿ ಮಾಡಿದಂಥ ಒಂದು ಪ್ರಪೋಸಲ್ ಸೀನ್
correct. ಹೌದು. ಕರೆಕ್ಟ್.
ಅಷ್ಟೇ, ಇಷ್ಟೊಂದು ವ್ಯೂಸ್ ಬಂದ್ಬಿಡ್ತಲ್ಲ, ಎಂತ ಟ್ವಿಸ್ಟು ಅಂತಂದ್ರೆ ಈ ತರ ಟ್ವಿಸ್ಟ್ಗಳು ಬಹಳ ಆಗಿದೆ. ಲೈಕ್ ಯಾವುದೋ ಒಂದು ಸೀನನ್ನ ಜನ ಬಹಳ ಇಷ್ಟಪಟ್ಟಿರೋದು, ಅದು ತುಂಬಾ millions of views and thousands of comments, ಆ ರೀತಿ ಟ್ವಿಸ್ಟ್ಗಳು ಬಹಳ ಆಗಿದೆ.
ಹಾಂ. ಹ್ಞೂ. ಹ್ಞೂ.
ಆ್ಯಂಡ್ ಕಥೆಯಲ್ಲಿ ಟ್ವಿಸ್ಟ್ಗಳಂತೂ ಆಗ್ತಾನೆ ಇರುತ್ತೆ.
ಕರೆಕ್ಟ್. ಕರೆಕ್ಟ್.
ಸೊ ಪಿನ್ ಪಾಯಿಂಟ್ ಮಾಡೋಕ್ಕಾಗಲ್ಲ, ಈ ಪರ್ಟಿಕ್ಯುಲರ್ ಟ್ವಿಸ್ಟೇ ನನಗೆ ಇಷ್ಟ ಆಯಿತು ಅನ್ನೋದು ಹೇಳೋದು ಸ್ವಲ್ಪ ಕಷ್ಟ ಆಯಿತು.
ಹ್ಞೂ. ಕರೆಕ್ಟ್.